ಪರವಾನಿಗೆ ಇಲ್ಲದೆ ಹಾಕಿದ ಬೋರ್ವೆಲ್ಗಳನ್ನು ಬಂದ್ ಮಾಡಿಸುವಂತೆ ಜಯ ಕರ್ನಾಟಕ ಸಂಘಟನೆಯಿಂದ ತಹಶೀಲ್ದಾರರಿಗೆ ಮನವಿ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಪರವಾನಿಗೆ ಇಲ್ಲದೆ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಹಾಕಿರುವ ಬೋರ್ವೆಲ್ಗಳನ್ನು ಬಂದ್ ಮಾಡಿಸುವಂತೆ ತಹಶೀಲ್ದಾರ್ ವಾಸುದೇವ ಸ್ವಾಮಿಯವರಿಗೆ ಮನವಿ ಸಲ್ಲಿಸಿದರು. ಮನವಿ ಸಲ್ಲಿಸಿ ಮಾತನಾಡಿದ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಗೌರವಾಧ್ಯಕ್ಷರಾದ ಇಸಕ ಭಾಷಾ ಹರಪನಹಳ್ಳಿ ಅವರು, ಲಕ್ಷ್ಮೇಶ್ವರ ತಾಲೂಕಿನ ಪುಟಗಾಂವ್ ಬಡ್ನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹಿರೇಮಲ್ಲಾಪುರ ಗ್ರಾಮದ ಸರ್ವೆ ನಂಬರ್ 45 ಮತ್ತು 46ನೇ ಜಮೀನನ್ನು ಆಲ್ಫಾನ್ Ethanol Private Limited, Bengaluru, respected its director C/O point number 17/3, Harris Road, Bansar Town, Bengaluru ಕಂಪನಿಯವರು ರೈತರಿಂದ ಖರೀದಿಸಿದ್ದು, ಯಾವುದೇ ಪರವಾನಿಗೆ ಪಡೆಯದೆ 13 ಬೋರ್ವೆಲ್ಗಳನ್ನು ಹಾಕಿದ್ದು, ಒಟ್ಟು 22 ಪಾಯಿಂಟ್ಗಳನ್ನು ಮಾಡಿರುತ್ತಾರೆ. ಈ ಬೋರ್ವೆಲ್ಗಳನ್ನು ದಿನದ 24 ಗಂಟೆವರೆಗೂ ತೆರೆದಿರುತ್ತಾರೆ. ಇದರಿಂದ ಸುತ್ತಮುತ್ತಲಿನ ಜಮೀನುಗಳ ಅಂತರ್ಜಲ ಕುಸಿಯುತ್ತಿರುವುದರಿಂದ ಅಕ್ಕಪಕ್ಕದ ಜಮೀನಿನ ರೈತರು ಕಂಗಾಲಾಗಿದ್ದಾರೆ. ಕೂಡಲೇ ತಾವುಗಳು ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚಿಸಿ ಬೋರ್ವೆಲ್ಗಳನ್ನು ಸಂಪೂರ್ಣವಾಗಿ ಮುಚ್ಚಿಸಿ ಇಲ್ಲಿಯ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದರು. ಈ ಸಮಯದಲ್ಲಿ ಸಂಘಟನೆಯ ತಾಲೂಕಾಧ್ಯಕ್ಷ ರಮೇಶ ಅಂಗನಕಟ್ಟಿ, ಎಸ್ಟಿ ಘಟಕದ ಅಧ್ಯಕ್ಷ ಬಸವರಾಜ್ ಮೇಲ್ಮುರಿ, ರುದ್ರಗೌಡ ಪಾಟೀಲ್, ಮೊಹಮ್ಮದ್ ಗೌಸ್ ಸವನೂರು, ಮೈನುದ್ದೀನ್ ಮೈನು, ಪುಟ್ಟಪ್ಪ ಹರಿಜನ, ಮಾಂತೇಶ್ ಭಂಡಾರಿ, ಹಾಲಪ್ಪ ಭಂಡಾರಿ, ಅಲ್ಲಬಕ್ಷ ಮುಲ್ಲಾನವರು ಸೇರಿದಂತೆ ಸಂಘಟನೆಯ ಎಲ್ಲ ಕಾರ್ಯಕರ್ತರು ಇದ್ದರು. ವೀರನಾಡ್ಪಾದ್, NKST4 news, Lakshmeshwar.
ಸಾಹೇಬರು, ಲಕ್ಷ್ಮೇಶ್ವರ್. ವಿಷಯ: ಲಕ್ಷ್ಮೇಶ್ವರ ತಾಲೂಕು ಹಿರೇಮಲ್ಲಾಪುರ ಗ್ರಾಮದ ರೀಸ ನಂಬರ್ 45 ಮತ್ತು 46ನೆಯ ಸರ್ವೆ ನಂಬರ್ಗಳಲ್ಲಿ Alpine Ethanol Private Limited, Bengaluru, represented it is director, care of address number 17/3, Harris Road, Benson Town, Bengaluru. ಈ ಕಂಪನಿಯವರು ಸದರಿ ಜಮೀನುಗಳಲ್ಲಿ ಕಾಯ್ದೆಶೀರ ಯಾರ ಪರವಾನಗಿ ಇಲ್ಲದೆ ಬೋರ್ವೆಲ್ಗಳನ್ನು ಹಾಕಿದ್ದು, ಇವುಗಳನ್ನು ಕೂಡಲೇ ಬಂದ್ ಮಾಡಿಸುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದ ನಾವು ಜೈ ಕರ್ನಾಟಕ ಸಂಘಟನೆಯ ಲಕ್ಷ್ಮೇಶ್ವರ ತಾಲೂಕು ಘಟಕದ ಸರ್ವ ಸದಸ್ಯರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಲಕ್ಷ್ಮೇಶ್ವರ ತಾಲೂಕು ಹಿರೇಮಲ್ಲಾಪುರ ಗ್ರಾಮದ ರೀಸ ನಂಬರ್ 45 ಹಾಗೂ 46 ಈ ಜಮೀನುಗಳ ರೈತರಿಂದ Alpine Ethanol Private Limited, Bengaluru, represented it is director, care of number 17/3.